ಹಾಯ್, ಹಲೋ, ನಮಸ್ಕಾರ. Welcome back to my channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ತಮ್ಲೈನಲ್ಲಿ ನಾವೇ ನೋಡಿರ್ತೀರ, ಸರಿನಾ? ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಿದ್ದೀನಿ. ಇದು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಮಾಡಿಸ್ತಿರೋದು. ಅವರು ಇವಾಗ welcome ಮಾಡ್ತೀನಿ. ಓಕೆ ಯಜಮಾನ್ರಿ, ಬನ್ನಿ.
Hi, welcome back.
ನನ್ನ ಯಜಮಾನ್ರು Avinash ಅಂತ ಹೇಳ್ಬಿಟ್ಟು ಯಾವ ವಿಡಿಯೋದಲ್ಲೂ ತೋರಿಸಿರ್ಲಿಲ್ಲ, ಈ ವಿಡಿಯೋದಲ್ಲಿ ಫಸ್ಟ್ ತೋರಿಸ್ತಾ ಇದ್ದೀನಿ. ಇನ್ಮೇಲೆ ನಾವಿಬ್ಬರೇ ವಿಡಿಯೋ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮಿಬ್ರಿಗೆ, ಸರಿನಾ? ಇವತ್ತು ಏನು ಮಾಡ್ತಿದ್ದೀವಪ್ಪ ಅಂತಂದರೆ ಗುಲಾಬ್ ಜಾಮೂನ್ ಮಾಡ್ತಿದ್ದೀವಿ. Avinash special gulab jamun ಇವತ್ತು ಇವರೇ ಮಾಡೋದು. ಇವರೇ ಪ್ರೋ ಇಲ್ಲ, ಬಟ್ ಮಾಡ್ತವ್ರೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ಗುಲಾಬ್ ಜಾಮೂನ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ ನಮ್ಮ ಯಜಮಾನ್ರು. ಫಸ್ಟು ಸ್ಟವ್ ಹಚ್ಬೇಕು, ಆಮೇಲೆ ಹೇಳ್ಬಿಟ್ಟು
ಇವಾಗ ಸ್ಟವ್ ಆನ್ ಮಾಡಿದ್ದೀವಿ. ತಪ್ಪಡಿ ಏನಿದ್ದು ಪಾತ್ರೆ, ಎಂಥ ಪಾತ್ರೆ ಇದು, ಏನೋ ಒಂದು ಪಾತ್ರೆ ಒಂದು ಇಕ್ಕಿದ್ದೀವಿ. ಫಸ್ಟು ಒಂದು ಲೋಟ ನೀರು, 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ಆಮೇಲೆ ಇನ್ನೊಂದು ಗ್ಲಾಸ್ ನೀರು,
ಮತ್ತು ಇನ್ನೊಂದು ಗ್ಲಾಸ್ ಹಾಕ್ಬೇಕಂತೆ, ಇನ್ನೊಂದು ಗ್ಲಾಸ್ ಹಾಕ್ತಾಯಿದ್ದೀನಿ. 2 ಗ್ಲಾಸ್ ನೀರು ಹಾಕಿದ್ದೀನಿ.
ಇನ್ನೊಂದು ಹಾಫ್ ಗ್ಲಾಸ್ ಹಾಕ್ಬಿಡು.
ಇನ್ನೊಂದು ಹಾಫ್ ಗ್ಲಾಸ್ ಬೇಕಂತೆ. ಓಕೆ, 2.5 ಗ್ಲಾಸ್ ಆಗಿದೆ. ನೆಕ್ಸ್ಟು
2.5 ಗ್ಲಾಸು ನೀರು ಹಾಕ್ಕೊಂಡಾದ್ಮೇಲೆ ಅದು ಬಾಯ್ಲ್ ಆದಮೇಲೆ ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕ್ಕೊಂಡಿರೋ ವೀಡಿಯೋ ಎಲ್ಲ ಮಿಸ್ ಆಗಿಬಿಟ್ಟೈತೆ, ಸಾರಿ. ಏನೇನೋ ಮಾಡ್ತವ್ರೆ ಫ್ರೆಂಡ್ಸ್, ಅದು ಏನೇನು ಮಾಡ್ತವ್ರೆ ಅಂತ ಗೊತ್ತಿಲ್ಲ. ಇನ್ನು ಸ್ವಲ್ಪ ಹಾಕ್ಬೇಕಿತ್ತು, ಸ್ವಲ್ಪ ದೊಡ್ಡದಾಗಿತ್ತು. ಎಣ್ಣೆ ಉಯಿರಿ.
ಅದಕ್ಕೆ ಹೇಳ್ತೀವಿ, ಎಲ್ಲ ಸುಮ್ಮನೆ ಆಗ್ಬಿಡುತ್ತೆ ಅಂತ. ಸ್ವಲ್ಪ ಕಟ್ ಮಾಡಿ ಹೆಂಗೆ ಮಾಡಿ ಹಾಕೋಗುತ್ತಲ್ಲ.
ಆಯಿತು, ಹಾಕೋದು.
ನೋಡ್ತಾ ಇದೆಯಾ?
The pro chef Avinash ಅವರು ಇವತ್ತು ಜಾಮೂನ್ ಮಾಡ್ತಿದ್ದಾರೆ. ಇದಕ್ಕೆ Avinash ಜಾಮೂನ್ ಅಂತಲೇ ಹೇಳಬೇಕು.
ಚೆನ್ನಾಗಿದ್ರೆ ಮಾತ್ರ ನನ್ನ ಹೆಸರು ಇಕ್ಕಿ, ಚೆನ್ನಾಗಿಲ್ಲ ಅಂತಂದರೆ MTRದೇ ಇಕ್ಬಿಡಿ ಅಷ್ಟೇ.
ನೋಡಿ, ಈ ಹದದಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಉಂಡೆ ಮಾಡಬೇಕು. ಇದನ್ನು ಉಂಡೆ ಮಾಡೋಣ ಇವಾಗ. ಯಾವ ರೀತಿ ಉಂಡೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ.
ಚಿಕ್ಕದಾಗಿ ಮಾಡ್ಕೊಂಡಿನ ದಪ್ಪ ಆಗುತ್ತೆ ನೋಡಿ, ಸಾಕಾ?
ಸಾಕು.
ಎಲ್ಲ ಕರಿಯೋರೆ ಬಿಡು.
ಸಾಕ ಇಷ್ಟು? ಒಂದು ತಟ್ಟೆ ಕೊಡು. ಅದು ಬೇಡ. ಇಷ್ಟಿಷ್ಟಪ್ಪ ಸಾಕ? ಇನ್ನೂ ಚಿಕ್ಕ ಮಾಡ್ಲಾ? ಇದು ಉಪ್ಕೊಳ್ಳುತ್ತೆ. ಇಷ್ಟಿಷ್ಟು ಮಾಡ್ತೀನಿ ಸಾಕು. ನೋಡಿ, ಇಷ್ಟಪ್ಪ ಮಾಡಬೇಕು.
ಇದು ಚೆನ್ನಾಗಿ ಕಾಯ್ದ್ಬಿಟ್ಟು ಇದಾಗಬೇಕಲ್ಲ ಇದು.
ಮಾಡಬೇಕು ಅದು ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಏಲಕ್ಕಿನೂ ಹಾಕು.
ಸಕ್ಕರೆ ಇದು.
ಅಲ್ಲೇ ಐತಲ್ಲ ಏಲಕ್ಕಿ. ಇವಾಗ.
ಏನು ತೆಗೆದಿದ? ಓಪನ್ ಮಾಡೋಕೆ ಹಂಗೆ ಹಾಕೋದಿಲ್ಲ ಕೈಯ.
ನಾವು ಓಪನ್ ಮಾಡಿ ಹಾಕು.
ಇದಕ್ಕೆ ಸಕ್ಕರೆ ಪಾಕ ಏಲಕ್ಕಿ ಹಾಕ್ತಾ ಇದ್ದೀನಿ ಇವಾಗ.
ಅವನೇ ಹೆಂಗೆ ಕಾಣ್ತಾನೆ ಅಲ್ಲಿ. ಸುಮ್ಮನೆ ನನ್ನನ್ನು ಹಿಡ್ಕೊಂಡ್ಬಂದ್ಬಿಡು, ನನ್ನನ್ನೇ ಹಿಡ್ಕೊಂಡ್ಬಿಡು.
ತಿರುಗಿಸಿ ಕಡೆಗೆ ಮುಂಚೆ ಮೇಕೆ.
ತಿರುಗಿಸಿದ್ರೆ ನೀನು ಹಾಕ್ತಿರೋದು ಗೊತ್ತಾಗ್ತೈತೆ.
ನೋಡಿ, ಏಲಕ್ಕಿ ಹಾಕ್ತಾ ಇದ್ದೀನಿ. ಎಷ್ಟು ಹಾಕಿದ್ದೀನಿ ಗೊತ್ತಿಲ್ಲ, 3 ಹಾಕ್ತಾ ಇದ್ದೀನಿ.
ಮೂರೇ ಹಾಕು, ಏನಾಗ.
ನೋಡಿ, ನಾನು ಮದುವೆಕ್ಕಿಂತ ಮುಂಚೆ ಇವೆಲ್ಲ ಏನು ಮಾಡಿದ್ದಿಲ್ಲ. ನಮ್ಮಮ್ಮ ಮಾಡ್ಕೊಡ್ತಿದ್ರು, ತಿಂತಾ ಇದ್ದೆ.
ಅದೇನು?
ಇವಾಗ ನನ್ನ ಹೆಂಡತಿ ಶಿಲ್ಪ ಅವ್ರನ್ನ ಮದುವೆ ಆದಮೇಲೆ ನೋಡಿ, ಈ ಪರಿಸ್ಥಿತಿ ಎಲ್ಲ ಬಂದ್ಬಿಟ್ಟಿದ್ದೆ ನನಗೆ.
Just shut off and do it.
ಅದಕ್ಕೆ ಇದು ಯಾರು ಗಂಡ್ಮಕ್ಳಿಗೆ ಹೇಳೋದು ನಿಮಗೆ. ಸೊ
ಚಿಕ್ಕ ಚಿಕ್ಕ ಕುಂಡೆ ಮಾಡು.
ಚಿಕ್ಕಗೆ ಮಾಡ್ತಾ ಇದ್ದೀನಿ ಮೇಡಮ್. ಸಕ್ಕರೆ ಪಾಕ ಚೆನ್ನಾಗಿ ಮಾಡ್ತಾ ಇದೆ. ಅದು ಚೆನ್ನಾಗಿ ಮಳ್ಳಿ ಫುಲ್ಲು ಅಂಟು ಥರ ಗಟ್ಟಿ ಆಗಬೇಕು. ಜಾಮೂನ್ಗೆ ಸಕ್ಕರೆ ನೀರು ಮಾಡಬಾರ್ದು, ಸಕ್ಕರೆ ಪಾಕದಲ್ಲಿ ತಿಂದರೆ ಮಾತ್ರ ಅಷ್ಟೇ ಟೇಸ್ಟ್ ಬರೋದು ಅದು. ಅವಾಗಲೇ ಚೆನ್ನಾಗಿ ಹಿಡಿಯೋದು ಅದ್ರೊಳಗಡೆ ಸಕ್ಕರೆ ಪಾಕದಲ್ಲಿ. ಸಕ್ಕರೆ
ಏನೋ ಒಂದು ಮಾಡಪ್ಪ. ಅವಿನಾಶ್ ಗುಲಾಬ್ ಜಾಮೂನ್ ಇದು ಫ್ರೆಂಡ್ಸ್. ನೋಡ್ಕೊಂಡು ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಚೆನ್ನಾಗಿ ಬರಲಿಲ್ಲ ಅಂತಂದರೆ ನಮ್ಮನ್ನ ಬೈಕೊಂಬೇಡಿ ಅಷ್ಟೇ.
ದಯವಿಟ್ಟು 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 ಸಪೋರ್ಟ್ ಮಾಡಿಬಿಡಿ ನಮ್ಮನ್ನ.
ಇದನ್ನ ಹಾಕಿ ಹಾಕ್ತೀನಿ ಹಾಕ್ತೀನಿ. ಇದು ಯಾರು ಇಷ್ಟಪ್ಪ ಉಂಡೆ ಮಾಡಿರೋದು?
ನಾನೇ ಮಾಡಿರೋದು.
ನಾನು ಒಂದು ಸಲ ಮಾಡಿದ್ದೆ, ಅದು ಫುಲ್ಲು ಇಷ್ಟಪ್ಪ ಊದ್ಕೊಂಡ್ಬಿಟ್ಟಿತ್ತು. ಇಷ್ಟೇ ಅಪ್ಪ ಮಾಡಿ ಅದು ಇಷ್ಟಪ್ಪ ಊದ್ಕೊಂಡಿತ್ತು. ರಸ ಒಂದು ಸ್ವಲ್ಪನೂ ರಸ ಇರಲಿಲ್ಲ. ಅಲ್ಲಿ ಮಾಡಿದ್ವಲ್ಲ ಆ ಮನೇಲಿ
ಅದು ಯಾವ ಸಲ ಮಾಡಿದಾಯ್ತಲ್ಲ ಹಂಗೆ
ಹಾಳಾಗ್ಬಿಟ್ಟಿತ್ತು ಅದು. ಆಗ ಅವಾಗಲೇ ನಾನು ಜಾಮೂನೇ ಮಾಡ್ತಾ ಇರಲಿಲ್ಲ, ಹಂಗೆ ಮಾಡೋಕ್ಕೂ ಬರಲ್ಲ.
ಅದು ಶೇಪ್ ಏನು ಮಾಡಬೇಡ, ಮಾಮೂಲಿ ರೌಂಡೇ ಮಾಡು.
ಶೇಪು ಮಾಡ್ತೀನಿ.
ಅದು ಡ್ರೈ ಜಾಮೂನಿಗೆ ಮಾತ್ರ ಚೆನ್ನಾಗಿರುತ್ತೆ ಶೇಪು, ಇದ್ರ ಜಾಮೂನಿಗೆ ಚೆನ್ನಾಗಿರಲ್ಲ.
ದುಬೈ ಜಾಮೂನ್ ಕೊಟ್ಟು ಕಳ್ಸಿದ್ರು ಫ್ರೆಂಡ್ ಒಬ್ಬರು, ಅದೇ ಥರ ಇತ್ತು ಶೇಪು.
ದುಬೈ ಜಾಮೂನ?
ಹಾಂ, ನಿನ್ನ ಫ್ರೆಂಡ್ ಯಾರೋ ಕೊಟ್ಟು ಕಳ್ಸಿರ್ಲಿಲ್ವಾ?
ಜಾಮೂನ.
ಹ್ಞೂ, ಅದೆಲ್ಲ ಹಿಂಗೆ ತಿನ್ನೋದು. ಹೇ, ಅಲ್ವಾನು ಮತ್ತೆ ಜಾಮೂನು ಕೊಟ್ಟು ಕಳ್ಸಿರ್ಲಿಲ್ವಾ ಈ ಶೇಪಲ್ಲಿ?
ಹಾಂ, ಫ್ರೆಂಡ್ ದುಬೈಲಿದ್ದಾರೆ, ಅವರು ತಂದಿರಲ್ಲ, ಏನೋ ತಂದಿದ್ರು, ಕೊಟ್ಟರು, ಮರ್ತೋಗ್ಬಿಟ್ಟಿದ್ರು ಅಲ್ಲೇ.
ಹಾಂ, ಒಂಚೂರು ಚೆನ್ನಾಗಿರ್ಲಿಲ್ಲ.
ಅದು ಸೊ ದುಬೈಯಿಂದ ತಂದಿರೋದಲ್ಲ ಅದು, ಅವರು ಕೇರಳ ಹೋಗಿದ್ರು ದೇವಸ್ಥಾನಕ್ಕೆ, ಕೇರಳದಿಂದ ತಂದಿದ್ದು.
ಕೇರಳದಿಂದ ತಂದಿದ್ದು, ದುಬೈ ಫ್ರೆಂಡು ಕೇರಳದಲ್ಲಿ ತಂದಿದ್ದು.
ಅವ್ರು ದುಬೈ ಫ್ರೆಂಡ್. ಇಲ್ಲ, ಫಸ್ಟು ಎಣ್ಣೆ ಕಾಯಿ ನೋಡ್ತೀನಿ, ಸ್ವಲ್ಪ ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ
ಇಲ್ಲಿ ನೋಡಿ, ನಾನು ಉಂಡೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಚಿಕ್ಕ ಚಿಕ್ಕದು ಮಾಡ್ಕೊಂಡಿದ್ದೀನಿ. ಕಾದಿರುತ್ತೆ ಕಾದಿರುತ್ತೆ ಬಿಡು. ಒಂದೊಂದಾಗಿ ಒಂದೊಂದಾಗಿ ಬಿಡಬೇಕು.
ನೋಡಿ.
ಸ್ವಲ್ಪ ಮಾಡು, ಕಡಿಮೆ ಮಾಡು, ಸುಟ್ಟೋಯ್ತು, ಕಾದ್ಬಿಟ್ಟೈತೆ. ನಾನು ಯಾವಾಗಲೂ ಅಡುಗೆ ಮಾಡಬೇಕಾದಾಗ ಫುಲ್ ಸ್ಲೀವ್ ಹಾಕೋತೀನಿ. ಯಾಕೆ ಗೊತ್ತಾ? ಎಣ್ಣೆ ಎಲ್ಲ ಆರುತ್ತೆ, ಕೈ ಆಲೇನೆ ಕಾದ್ಬಿಟ್ಟು ನಾನು ಅಂದೆ ತಾನೇ.
ಚೆನ್ನಾಗಿ ಕಾದು ಎಣ್ಣೆ
ಗಾತ ಜಾಮೂನು ಮುದ್ದೆ ಥರ ಆಯ್ತೈತೆ. ಕರಿ ಜಾಮೂನ್ ಆಗ್ತಾ ಇದೆ. Avinash ಜಾಮೂನ್, ಕರಿ ಜಾಮೂನ್. ಕಡಿಮೆ ಮಾಡಿ ಒಂದು ಹಾಕಿ ಸೆಕೆಂಡ್ಗೆ ಈ ಥರ ಕರ್ಗಾಗ್ಬಿಟ್ಟು.
ಬೆಂದಿರ್ತವೆ ಅಷ್ಟೊತ್ತಿಗೆ.
ಬೆಂದಿರಲ್ಲ. ಹಾಕು, ಬೇಯಿಸು, ಒಳಗಡೆ ಬೆಂದಿರಲ್ಲ.
ಇನ್ನೂ ಸಣ್ಣ ಮಾಡ್ಬೇಕಾದ್ರೆ ಅವೆಲ್ಲ ಕಿತ್ತುಬಿಟ್ಟು ಸಣ್ಣ ಮಾಡುವ ಒಂಚೂರು.
ಬೇಡ, ಇಷ್ಟೇ ಇರಲಿ,
ನೋಡಿ, ನೀನು ಮಾಡಿದ ಎಷ್ಟು ದಪ್ಪ ಐತೆ, ನಾನು ಮಾಡಿದ ನೋಡಿ ಎಷ್ಟು ದಪ್ಪ. ದಪ್ಪ ಏನಾಗಿಲ್ಲ, ನಾನು ಮಾಡಿದ ದಪ್ಪ ಐತೆ ಸುಮ್ಮನೆ.
ಏನಾಗಲ್ಲ. ಗಾಯ್ಸ್, ಏನೋ
ನೋಡಿ, ನಮ್ಮ ಜಾಮೂನ್ ರೆಡಿ ಆಗಿದೆ.
ಕರಿ ಜಾಮೂನ್ ರೆಡಿ ಆಗೈತೆ.
ಅದು ನಾರ್ಮಲ್ ಆಗಿದೆ.
ಓ, ಸೀದೋಯ್ತಲ್ಲಪ್ಪ. ಗ್ವಾತ ಜಾಮೂನ್, ಅದು ಜಾಮೂನ್ ಆಗಿಲ್ಲ. ಇವಾಗ ಇನ್ನೊಂದು ರೌಂಡ್ ಬಿಡ್ತೀವಿ. ಇದು ಆಫ್ ಮಾಡೋ ಇದು ಏನಾದ್ರು ಆಗಿರ್ಬೋದಾಗದೆ.
ಎರಡೆರಡು ಮಾಡಿಸ್ರೆ ಆಗೋದನ್ನ.
ಇವ್ರಿಗೆ ಬಿಟ್ರೆ, ಪ್ರೋ ಚೆಫ್ ಅಂತ ಬಿಟ್ರೆ ಇಷ್ಟೇ. ನಾನು ಹಾಕಿರೋದು ಕರೆಕ್ಟಾಗಿ ಬಂದಿದೆ, ಅವ್ರು ಹಾಕಿರೋದು ಕರಿ ಜಾಮೂನ್ ಆಗಿದೆ. ಇದು ಅವ್ರಿಗೆ ತಿನ್ನಿಸ್ಬೇಕು ಫ್ರೆಂಡ್ಸ್. ಮುಖಕ್ಕೆ ಹರ್ಸ್ಕೊಂಡೆ ಎಣ್ಣೆನ. ಅದು ಏನೋ ಗೊತ್ತಿಲ್ಲ, ನಾವು ಜಾಮೂನ್ ಮಾಡ್ಬೇಕಾದಾಗೆಲ್ಲ ಏನಾರೋ ಒಂದು ಎಡ್ವರ್ಟ್ ಮಾಡ್ತೀವಿ. ಅದು ಯಾಕೆ ನಮ್ಗೆ ಜಾಮೂನ್ಗೂ ನಮಗೂ ಆಗ್ಬರಲ್ಲ? ಕಲ್ತ್ಕೊಂಡೇ ಕಲ್ತ್ಕೊಂತೀವಿ ಜಾಮೂನ್ ಮಾಡೋದು. ಚೆನ್ನಾಗಿ ಮಾಡಿ ತೋರಿಸ್ತೀವಿ ನೆಕ್ಸ್ಟ್ ಟೈಮ್. ಪಕ್ಕ ಇವ್ರು ಮಾಡಿರೋ ಜಾಮೂನ್ ತಿಂದೆ ನಾನು 3 ದಿನ ಬಾತ್ರೂಮ್ ಫಿಕ್ಸ್. ಅದೇ ಈ ಕೆಲಸನ ನಾನು ಮಾಡಿದರೆ ಬೆಂದಿಲ್ಲ ಹಂಗೆ ಹಿಂಗೆ ಅಂತ.
ಸೊ ಅದು ವಾಯ್ಸ್ ಕೇಳ್ತಲ್ಲ.
ನಾನು ಚೆನ್ನಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ನನ್ ಚೆನ್ನಾಗಾಗಿದೆ. ಇವಾಗ ಇದನ್ನ ತೆಗ್ದು
ಯುಗಾದಿ ಕೊಟೇಶನ್ ಹೊರಕದ.
ಇದ್ರೊಳಗಡೆ ಬಿಡಬೇಕು.
ಅದು ಫಸ್ಟ್ ಓಪನ್ ಮಾಡಿ ನೋಡ್ಬೇಕಾಯ್ತು, ನಿಮ್ದು ಒಳಗಡೆ ಬೆಂದಿ ಅಲ್ವಾ ಅಂತ ಅಂದ್ಬಿಟ್ಟು.
ಬೆಂದಿರುತ್ತೆ. ಕಡಿಮೆ ಉರಿ ಹಾಕಿ ಬೇಯಿಸಿರೋದು. ಇದನ್ನ ಹಿಂಗೆ ಹಾಕ್ಬೇಕು. ಇದನ್ನ ಇನ್ನೊಂದು ರೌಂಡ್ ಬೇಯಿಸೋಣ ಕರ್ಗಿರೋದನ್ನ.
ನಮ್ದು ಹೇಳ್ತಿದ್ರಲ್ಲ, ನಾವು ನಿಮ್ದನ್ನು ಕೂಡ
ಯಪ್ಪ, ನಾನು ಹೆಂಗ್ ಬಿಟ್ಟರು ಆರುತ್ತೆ ಇದೊಂದು.
ಪರಿಶೀಲನೆ ಮಾಡ್ತೀವಿ.
ಈ ಕರಿ ಜಾಮೂನು ಬೇಯಿಸ್ತಾ ಇದ್ದೀನಿ ಗಾಯ್ಸ್.
ನಮ್ಮನ್ನೇನು ಬ್ಲೈಂಡ್ ಮಾಡಬೇಡಿ, ಸಾರಿ ವಿಡಿಯೋ ನೋಡ್ತಾರೋ.
ಈ ಕರಿ ಜಾಮೂನ್ ತಿನ್ನೋದಕ್ಕೆ Avinash ಜಾಮೂನು ಕರಿ ಜಾಮೂನ್ ಆಗಿದೆ. ಇದನ್ನು ಅವ್ರಿಗೆ ತಿನ್ನಿಸ್ಬೇಕು. ಆಗಿದೆ ಕರಿ ಜಾಮೂನ್.
ಇಷ್ಟೊಂದು ಕರ್ಗಾಗೋಯ್ತು ಜಾಮೂನು.
ವಿಡಿಯೋ ಕರೆಕ್ಟಾಗಿ ಇಟ್ಕೊ. ನೋಡಿ ಫ್ರೆಂಡ್, ಒಂದು ಫೋಟೋ ತೆಗ್ಕೊ ತಕ್ಕೋ ಅಲ್ಲೇನೆ. ಗುಲಾಬ್ ಜಾಮೂನ್ ಕರಿ ಜಾಮೂನ್ ಆಗೋಯ್ತು ಅಂತ ನೀಟಾಗಿ ವಿಡಿಯೋ ಫೋಟೋ ತೆಗೋ ಒಂದು. ಅದರಲ್ಲಿ ಅಲ್ಲೇ ಫೋಟೋ ತೆಗಿ ಪ್ಲೀಸ್ ಅಂತ.
ಅದ್ರೇನು ಫೋಟೋ ತೆಗಿಯಾಗುತ್ತೆ?
ತಮ್ಲೈನಿಗೆ ಫೋಟೋ ಬೇಕು. ಅಲ್ಲೇನೆ ಕರಿ ಜಾಮೂನ್ ಆಗೋಯ್ತು. ಗಾಯ್ಸ್, Avinash ಜಾಮೂನು ಇವಾಗ ರೆಡಿ ಆಗಿದೆ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ Avinash ಜಾಮೂನು. ಇಲ್ಲಿ ನೋಡಿ, ಇಲ್ಲಿ ಯಾವ್ಯಾವ್ದು ಕರಿ ಅದೆಲ್ಲ Avinash ಜಾಮೂನು. ಇನ್ನು ಚೆನ್ನಾಗಿರೋ ಜಾಮೂನೆಲ್ಲ ನನ್ನ ಜಾಮೂನು. ಹೆಂಗೋ ಮಾಡಿದ್ದಾರೆ ಅಂತಂತಂದರೆ ಈಗ ನೋಡಿ, ಇವ್ರು ಮಾಡಿರೋ ಕರಿ ಜಾಮೂನು ತಿಂತಿದ್ದೀನಿ, ಹೆಂಗಿದೆ ಅಂತ ನೋಡೋಣ, ತಿಂದ್ಬಿಟ್ಟು ನೋಡೋಣ. ಇವು ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಾಡಿದ್ವಿ, ಎಷ್ಟೆಷ್ಟು ದಪ್ಪ ಆಗೈತೆ ಅಂತ ನೋಡಿ ನೀವೇನು. ಚೆನ್ನಾಗಿ ಸ್ಮೂತಾಗಿ ಬಂದೈತೆ. ಟೇಸ್ಟ್ ಚೆನ್ನಾಗುತ್ತೆ. ಸೀದೋಗಿದ್ರು ಚೆನ್ನಾಗೈತೆ.